ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಡಿ ವಿ ಗುಂಡಪ್ಪ ಅವರ ಒಂದು ಕಿರು ಪರಿಚಯವನ್ನು ಇವತ್ತು ನೋಡ್ಕೊಂಡು ಹೋಗೋಣ ಸ್ನೇಹಿತರೆ. ಡಿ ವಿ ಜಿ ಅಂತ ಹೇಳಿ ಕರಿತೀವಲ್ವ, ಅವರ ಒಂದು ಕಿರು ಪರಿಚಯ. ಡಿ ವಿ ಜಿ ಎಂದು ಪ್ರಸಿದ್ಧರಾದ ಅದ್ವಿತೀಯ ವಿದ್ವಾಂಸರು D V Gundappa. D V G ಹದಿನೆಂಟುನೂರ ಎಂಬತ್ತೇಳರಲ್ಲಿ ಕೋಲಾರ ಜಿಲ್ಲೆಯ ಮುಳಬಾಗಿಲಿನಲ್ಲಿ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದರು. ಓದಿದ್ದೆಲ್ಲ ಪ್ರೌಢಶಾಲೆಯವರೆಗಷ್ಟೇ. ಹದಿನೆಂಟನೇ ವಯಸ್ಸಿಗೆ ಉದ್ಯೋಗ ಬರಸಿ ಬೆಂಗಳೂರಿಗೆ ಬಂದರು. ಕೈಕೊಂಡ ವೃತ್ತಿಗಳು ಹಲವು. ವೃತ್ತಪತ್ರಿಕಾ ಜಗತ್ತು ಅವರಿಗೆ ಒಂದು ನೆಲೆಯನ್ನು ತಂದುಕೊಟ್ಟಿತು. ಸ್ವಂತ ಶ್ರಮದಿಂದ ಕನ್ನಡ ಸಾಹಿತ್ಯ, ಸಂಸ್ಕೃತ ಸಾಹಿತ್ಯ, ಇಂಗ್ಲಿಷ್, ರಾಜನೀತಿ, ಇತಿಹಾಸ, ಪತ್ರಿಕೋದ್ಯಮ, ಸಂಗೀತ ಈ ಎಲ್ಲ ಕ್ಷೇತ್ರಗಳ ಜ್ಞಾನ ಸಂಪಾದಿಸಿಕೊಂಡರು. ಹತ್ತೊಂಬತ್ತು ನೂರ ಎಂಟರಲ್ಲಿ ಭಾರತಿ, ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಕರ್ನಾಟಕ ಜೀವನ ಮತ್ತು ಅರ್ಥಸಾಧಕ ಪತ್ರಿಕೆಗಳನ್ನು ಪ್ರಾರಂಭಿಸಿದರು. ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಕರ್ನಾಟಕ ರೆವ್ಯೂ ಎಂಬ ಇಂಗ್ಲಿಷ್ ಪತ್ರಿಕೆ ಆರಂಭಿಸಿ ತಮ್ಮ ಅಭಿಪ್ರಾಯಗಳನ್ನು ನಿರ್ಭೀತಿಯಿಂದ ಪ್ರಕಟಿಸುತ್ತಾ ಬಂದರು. ತಮ್ಮ ನಿಲುವಿನಿಂದ ಪತ್ರಿಕಾ ವೃತ್ತಿ ಒಂದು ಘನತೆಯ ಪವಿತ್ರ ವೃತ್ತಿ ಎಂಬುದನ್ನು ತೋರಿಸಿಕೊಟ್ಟರು. ಮುಂದೆ ಸಾರ್ವಜನಿಕ ಎಂಬ ತ್ರೈಮಾಸಿಕ ಪತ್ರಿಕೆಗೂ ಸಂಪಾದಕರಾಗಿದ್ದರು. ಡಿ ವಿ ಜಿ ಪ್ರತಿಯೊಬ್ಬನೂ ಸಮಾಜಕ್ಕೆ ಮತ್ತು ದೇಶಕ್ಕೆ ತನ್ನ ಋಣವನ್ನು ತೀರಿಸಬೇಕು ಎಂದು ಹೇಳುತ್ತಿದ್ದರು. ಸ್ವತಃ ಅವರು ಹಲವು ಸಂಘ ಸಂಸ್ಥೆಗಳ ಸಂಪರ್ಕವಿಟ್ಟುಕೊಂಡು ಸಮಾಜ ಸೇವೆ ಮಾಡಿದರು. ಮೈಸೂರು ನ್ಯಾಯ ವಿಧಾಯಕ ಸಮಿತಿ, ವಿಶ್ವವಿದ್ಯಾನಿಲಯ ಸಮಿತಿ, ರಾಜ್ಯಾಂಗ ಸುಧಾರಣಾ ಸಮಿತಿ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ, ಬೆಂಗಳೂರು ಪೌರಸಭೆ, ಶಿಕ್ಷಣೋದ್ಯೋಗಿಗಳ ಸಂಘ, ರಾಜ್ಯಾಂಗ ರಚನಾ ಸಮಿತಿ, ಪತ್ರಕರ್ತರ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ತು ಹೀಗೆ ಅವರು ದುಡಿದ ಪರಿ ವಿಶೇಷ. ಬೆಂಗಳೂರಿನಲ್ಲಿ ಗೋಖಲೆ ಸಾರ್ವಜನಿಕ ವಿಚಾರ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಕನ್ನಡ ನಾಡಿಗೆ ಅರ್ಪಿಸಿದರು. ಹತ್ತೊಂಬತ್ತು ನೂರ ಮೂವತ್ತ್ಮೂರರ ಮಡಿಕೇರಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಬಾಗಲಕೋಟೆಯಲ್ಲಿ ನಡೆದ ಅಖಿಲ ಕರ್ನಾಟಕ ವೃತ್ತಪತ್ರಿಕೆ ಪತ್ರಿಕಾಕರ್ತರ ಪ್ರಥಮ ಸಮ್ಮೇಳನದ ಅಧ್ಯಕ್ಷರೂ ಆಗಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಆ ಸಂಸ್ಥೆಯು ಬೆಳೆಯಲು ಶ್ರಮಿಸಿದರು. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಡಿ ವಿ ಜಿಯವರಿಗೆ ಅವರು ಬರೆದ ಭಗವದ್ಗೀತಾ ತಾತ್ಪರ್ಯ ಅಥವಾ ಜೀವನ ಧರ್ಮಯೋಗ ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿತು. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯವು ಇವರಿಗೆ ಗೌರವ ಡಿ ಲಿಟ್ ಪದವಿಯನ್ನು ನೀಡಿ ಗೌರವಿಸಿತು.
ಡಿವಿಜಿ ಅಸಾಧಾರಣ ಕವಿತಾ ಸಾಮರ್ಥ್ಯವಿದ್ದ ಕವಿ. ಅವರ ಅಂತಃಪುರ ಗೀತೆ ಒಂದು ಸುಂದರ ಕವಿತಾಕೃತಿ. ಇದರಲ್ಲಿ ಬೇಲೂರಿನ ಚೆನ್ನಕೇಶವ ದೇವಾಲಯ ಕುರಿತಂತೆ ಹಲವು ಗೀತೆಗಳು ಅವನ್ನು ಹಾಡಿ ರಸಿಕರ ಮನಸ್ಸನ್ನು ಸೂರೆಗೊಂಡಿದ್ದಾರೆ. ಇಲ್ಲಿನ ಒಂದೊಂದು ಗೀತೆಯು ಒಬ್ಬೊಬ್ಬ ಶಿಲಾಬಾಲಿಕೆಯನ್ನು ಕವಿಯ ಮಾತುಗಳಲ್ಲಿ ಮತ್ತೆ ಕಡೆದು ನಿಲ್ಲಿಸುತ್ತವೆ. ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಡಿವಿಜಿ ವಸಂತ ಕುಸುಮಾಂಜಲಿ ಎಂಬ ಕವನ ಸಂಕಲನ ಪ್ರಕಟಿಸಿದರು. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಅವರ ನಿವೇದನ ಹೊರಬಂದಿತು. ಮೇಲೆ ನೋಡೆ ಕಣ್ಣ ತಣಿಪ ನೀಲಪಟದಿ ವಿವಿಧ ರೂಪಜಾಲಗಳನ್ನು ಬಣ್ಣಿಸಿರ್ಪ ಚಿತ್ರಚತುರನಾರ್ ಎಂದು ಆರಂಭವಾಗುವ ಒಂದು ಕವನ ಡಿವಿಜಿಯವರ ಕಲ್ಪನಾಶಕ್ತಿಯನ್ನು ಮೆರೆಸಿದೆ. ಸ್ವತಂತ್ರ ಭಾರತ, ಶೃಂಗಾರ ಮಂಗಳಂ, ಶ್ರೀರಾಮ ಪರೀಕ್ಷಣಂ, ಕೇತಕಿವನ, ಶ್ರೀ ಕೃಷ್ಣ ಪರೀಕ್ಷಣಂ ಇವು ಇತರ ಕವಿತಾ ಹಾಗೂ ಕಾವ್ಯಕೃತಿಗಳು. ಉಮರನ ವಸಗೆ, ಗೀತಾ ಶಾಕುಂತಲ ಅನುವಾದ ಕೃತಿಗಳು. ಡಿವಿಜಿಯವರ ಹೆಸರನ್ನು ಸ್ಥಿರಸ್ಥಾಯಿ ಮಾಡಿರುವ ಕೃತಿ ಎಂದರೆ ಅವರ ಮಂಕುತಿಮ್ಮನ ಕಗ್ಗ. ನಾಲ್ಕು ಸಾಲಿನ ಒಂಬೈನೂರರಷ್ಟು ಪದ್ಯಗಳು ಈ ಕೃತಿಯಲ್ಲಿವೆ. ವೇದಾಂತ, ಜೀವನ, ಧರ್ಮ ಇವುಗಳನ್ನು ಸರಳವಾಗಿಯೂ ಸೂಚ್ಯವಾಗಿಯೂ ಹೇಳುವ ಈ ಪದ್ಯಗಳು ಕನ್ನಡ ನಾಡಿನ ಉದ್ದಗಲಕ್ಕೂ ಜನಜೀವನ ಒಂದು ಭಾಗವಾಗಿ ಹೋಗಿದೆ. ಪದ್ಯಗಳಲ್ಲಿ ಬರುವ ಸಾಲುಗಳು ಮರೆಯಲಾರವು. ಬದುಕು ಜಟಕಾ ಬಂಡಿ ವಿಧಿಯದರ ಸಾಹೇಬ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಯಾತ್ರಿಕರು ನಾವು ದಿವ್ಯಕ್ಷೇತ್ರ ವಿಲೋಕ ಇಂತಹ ಸಾಲುಗಳು ಗಾದೆ ಮಾತುಗಳಂತೆ ತಿಳುವಳಿಕೆ ನೀತಿ ಬೋಧಕವಾಗಿವೆ. ಇದರಂತೆ ಮರಳು ಮುನಿಯನ ಕಗ್ಗ ಅಪಾರ ಜನಪ್ರಿಯತೆ ಪಡೆದ ಕೃತಿ. ಜ್ಞಾಪಕ ಚಿತ್ರಸಾಲೆ ಎಂಬ ಶೀರ್ಷಿಕೆಯು ಎಂಟು ಸಂಪುಟಗಳ ಮಾಲೆ ಒಂದು ಸ್ವಾರಸ್ಯಮಯ ಅಪೂರ್ವ ಕೃತಿ. ಕೃತಿಕಾರರಾಗಿ ಡಿವಿಜಿ ಇದರಲ್ಲಿ ಮೈಸೂರಿನ ದಿವಾನರು, ಮಂತ್ರಿಗಳು, ಪಂಡಿತರು, ಸಾಮಾನ್ಯರು ಎಲ್ಲರನ್ನೂ ತಂದು ಕಣ್ಣ ಮುಂದೆ ಕಟ್ಟುವಂತೆ ನಿಲ್ಲಿಸುತ್ತಾರೆ. ಡಿವಿಜಿ ಕೆಲವು ನಾಟಕಗಳನ್ನೂ ಬರೆದರು. ಕನ್ನಡ ಮ್ಯಾಕ್ಬೆತ್, ತಿಲೋತ್ತಮ, ಪರಶುರಾಮ, ಶ್ರೀ ವಿದ್ಯಾರಣ್ಯ ವಿಜಯ, ಮಹಾಚುನಾವಣೆ ಇವು ನಾಟಕಗಳು. ದಿವಾನ್ ರಂಗಾಚಾರ್ಲು, ಗೋಪಾಲಕೃಷ್ಣ ಗೋಖಲೆ, ವಿದ್ಯಾರಣ್ಯ ಚರಿತ್ರೆ, ದಾದಾಬಾಯಿ ನವರೋಜಿ ಇವು ಡಿವಿಜಿ ಬರೆದ ಜೀವನ ಚರಿತ್ರೆಗಳು. ಜೀವನ ಸೌಂದರ್ಯ ಮತ್ತು ಸಾಹಿತ್ಯ, ಸಾಹಿತ್ಯ ಶಕ್ತಿ ಸಂಸ್ಕೃತಿ ಇವು ಅವರ ಬರೆದ ವಿಚಾರಪೂರ್ಣ ಕೃತಿಗಳು. ಪುರುಷ ಸೂಕ್ತ, ಈಶಾವಾಸ್ಯ ಉಪನಿಷತ್ತು, ದೇವರು, ವೃತ, ಸತ್ಯಧರ್ಮ ಇಂಥ ಆಧ್ಯಾತ್ಮಿಕ ಕೃತಿಗಳನ್ನು ಡಿ ವಿ ಜಿ ಬರೆದು ಜ್ಞಾನದಾಹವನ್ನು ನೀಗಿಸಿದರು. ವೃತ್ತಪತ್ರಿಕೆ ಡಿ ವಿ ಜಿ ಪತ್ರಿಕೋದ್ಯಮ ಕುರಿತಂತೆ ಬರೆದಿರುವ ಒಂದು ರೆಫರೆನ್ಸ್ ಕೃತಿಯಾಗಿದೆ. ವನಸುಮದೊಲೆನ್ನ ಜೀವನವು ವಿಕಸಿಸುವಂತೆ ಮನವನನು ಗೊಳಿಸು ಗುರುವೇ ದೇವ, ಜನಕ್ಕೆ ಸಂತ ಸವಿವ ಘನನು ನಾನೆಂದೆಂಬ ಎಣಿಕೆ ತೋರದೆ ಜಗದ ಪೊಗಳಿಕೆಗೆ ಬಾಯ್ಬಿಡದೆ ಎಂಬ ಡಿ ವಿ ಜಿ ಅವರ ಕವನ ಮಾನವರಾದ ನಾವು ಹೇಗಿರಬೇಕೆಂಬುದನ್ನು ಮಾರ್ಮಿಕವಾಗಿ ಹೇಳುತ್ತದೆ. ಸುಮಾರು ಅರವತ್ತೈದು ವರ್ಷಗಳ ಹಿಂದೆ ಡಿ ವಿ ಜಿಯವರು ಸ್ವಾತಂತ್ರ್ಯವನ್ನು ದೇವ ಏತಕ್ಕೆ ಮಗಿತ್ತೆ, ಅದು ನೀತಿಯಿಂದೆಮ್ಮ ಬಿಳೀಪ ಯುಕುತಿಯೊನೈ ಎಂದು ನಿವೇದನದಲ್ಲಿ ಆತ್ಮದ ಸ್ವಾತಂತ್ರ್ಯ ಕುರಿತು ಹಾಡಿದರು. ಆದರೆ ಅದು ದೇಶದ ಸ್ವಾತಂತ್ರ್ಯಕ್ಕೂ ಅನ್ವಯಿಸುವಷ್ಟು ತೂಕದ ಮಾತೇ ಆಗಿದೆ. ಡಿ ವಿ ಜಿಯವರ ಪೂರ್ಣ ಹೆಸರು ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ. ಬೆಂಗಳೂರು ಪುರಭವನದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಅವರಿಗೆ ಭಾರೀ ಸನ್ಮಾನ ಮಾಡಲಾಯಿತು. ಕರ್ನಾಟಕ ಸರ್ಕಾರ ಅವರನ್ನು ಕುರಿತು ಸಾಕ್ಷ್ಯಚಿತ್ರ ತಯಾರಿಸಿತು. ಭಾರತ ಸರ್ಕಾರ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಅವರಿಗೆ ಪದ್ಮಭೂಷಣ ನೀಡಿ ಗೌರವಿಸಿತು. ಅಲ್ಲದೆ ಮುಂದೆ ಅವರ ನೆನಪಿಗೆ ಅಂಚೆ ಚೀಟಿ ಬಿಡುಗಡೆ ಮಾಡಿತು. ಡಿ ವಿ ಜಿ ಯಾವ ಕಾಲೇಜಿನಲ್ಲೂ ಓದಲಿಲ್ಲ. ಆದರೆ ಅವರ ಗ್ರಂಥಗಳು ಕಾಲೇಜು ಮಟ್ಟದಲ್ಲಿ ಪಠ್ಯವಾದವು. ಅವರ ಮಂಕುತಿಮ್ಮನ ಕಗ್ಗ ಹಿಂದಿಗೆ ಅನುವಾದವಾಗಿದೆ. ಏಳು ಹತ್ತು ಹತ್ತೊಂಬತ್ತು ನೂರ ಎಪ್ಪತ್ತೈದರಂದು ಡಿ ವಿ ಜಿ ನಮ್ಮನ್ನು ಅಗಲಿದರು. ಡಿ ವಿ ಜಿಯವರು ತಮ್ಮ ಕೃತಿ, ಕಾವ್ಯ ಮತ್ತು ವಿಚಾರಗಳ ಮೂಲಕ ಎಂದಿಗೂ ನಮ್ಮ ನಡುವೆ ಇರುತ್ತಾರೆ. ಕನ್ನಡ ನಾಡಿನ ಅಮೂಲ್ಯ ಸಂಪತ್ತುಗಳಲ್ಲಿ ಡಿ ವಿ ಜಿ ಒಬ್ಬರು. ಮನ್ನಣೆಯ ದಾಹ ಅವರಿಗೆಂದೂ ಇರಲಿಲ್ಲ. ಆದರೆ ಎಂದೂ ಅವರು ಜನರ ಪ್ರೀತಿಯ ಮನ್ನಣೆಗೆ ಪಾತ್ರರು. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿಯವರೆಗೆ ಡಿ ವಿ ಜಿಯವರ ಒಂದು ಕಿರು ಪರಿಚಯವನ್ನು ನೋಡ್ಕೊಂಡು ಬಂದ್ವಿ. ಮತ್ತೆ ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.